ಕಳೆದ 13 ವರ್ಷಗಳಿಂದ ಸೌಜನ್ಯಳ ಕೊಲೆ ಕೇಸು ಏನು ಸದ್ದು ಮಾಡ್ತಾ ಇತ್ತು, ಅದರ ಮುಂದುವರಿದ ಭಾಗವಾಗಿ SIT ತನಿಖೆಯನ್ನ ಸರ್ಕಾರ ರಚನೆ ಮಾಡ್ತು. ಕಳೆದ 15 ದಿನಗಳಿಂದ ಕೂಡ SIT ತನಿಖೆಯಲ್ಲೂ ಕೂಡ ಅವರು ಅನ್ಕೊಂಡೋ ರೀತಿಯಲ್ಲಿ ಯಾರು ವಿಚಾರವಾದಿಗಳು, ಕೆಲವು ಎಡಪಕ್ಷದವರು ಮತ್ತು ಯಾರು ಈ ಕೆಲವರು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಪಿತೂರಿಯನ್ನ ಮಾಡ್ತಾ ಇದ್ರು, ಅವರ ಅನ್ಕೊಂಡೋ ರೀತಿಯಲ್ಲಿ SIT ತನಿಖೆಯಲ್ಲಿ ಯಾವುದೇ ರೀತಿಯಾದಂಥ ಗುರುತರವಾದಂಥ ಇಲ್ಲಿಯವರೆಗೂ ಕುರುಹುಗಳು ಸಿಗಲಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಹೀರ ಆಗಿದೆ. ಅಂತಿಮ ವರದಿಗೆ ನಾವು ಕೂಡ ಕಾಯ್ತಾ ಇದ್ದೀವಿ. ನಾನು ಇದ್ರ ಬಗ್ಗೆ ಈಗಲೇ ಹಿಂದೆನೇ ಹೇಳಿದ್ದೆ, SITಯಲ್ಲೂ ಕೂಡ ಆ ಅನಾಮಿಕ ಹೇಳಿರ್ತಕ್ಕಂಥದ್ದು ಸುಳ್ಳು ಅಂತ ಏನಾದರೂ ಬಂದ್ರೆ ಇವರು ಸಮಾಧಾನ ಆಗೋದಿಲ್ಲ, ಮತ್ತೆ ಇವರು ಹೋರಾಟವನ್ನು ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾವು ಹಿಂದೆನೆ ಊಹಿಸಿ ಹೇಳಿದ್ವಿ, ಅದು ನಿಜ ಆಗಿದೆ. ನಿನ್ನೆ ಕೆಲವು ವಿಚಾರವಾದಿಗಳು, ಪ್ರಗತಿಪರರು ಅಂತೇಳಿ ಸಭೆಯನ್ನ ಸೇರಿ ಈ SIT ತನಿಖೆ ಕೂಡ ಸರಿಯಾಗಿ ನಡೀತಾ ಇಲ್ಲ, SIT ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ರಾಜಕಾರಣಿಗಳು, ಆಡಳಿತ ಪಕ್ಷ, ವಿರೋಧ ಪಕ್ಷದವರು ಎಲ್ಲರೂ ಕೂಡ ಸೇರ್ಕೊಂಡವ್ರೆ. ಸೊ ನಾವು ಯೂಟ್ಯೂಬರ್ಸ್ ಪರವಾಗಿ ನಿಂತ್ಕೊಳ್ಬೇಕು. ಮತ್ತು ಧರ್ಮಸ್ಥಳದ ಒಬ್ಬ ಹೇಳಿದ್ದಾರೆ, ಧರ್ಮಸ್ಥಳದ ಉಂಡಿ ಲೆಕ್ಕ ಕೊಡ್ಬೇಕಂತೆ ಇವ್ರಿಗೆ. ಅಂದ್ರೆ ಅರ್ಥ ಆಗ್ಬೇಕು, ಇವರು ನೇರವಾಗಿ ಧರ್ಮಸ್ಥಳದ ಉಂಡಿ ಲೆಕ್ಕ ಕೇಳವ್ರೆ ಅಂತಂದ್ರೆ ಇವರು ಸೌಜನ್ಯಳ ಕೊಲೆಗೆ ನ್ಯಾಯ ಕೇಳ್ತಾ ಇಲ್ಲ, ಇವರು ನೇರವಾಗಿ ಧರ್ಮಸ್ಥಳಕ್ಕೆ ಟಾರ್ಗೆಟ್ ಮಾಡಿರೋದು ಅಂತೇಳಿ ಈಗ ಬಹಿರಂಗ ಆಗೋಯ್ತು. ಅದ್ರದ್ದು ಸರ್ಕಾರ ಇದಕ್ಕೆ ಮಣಿಬಾರ್ದು, ಯಾಕಂದ್ರೆ ಅವರ ಒತ್ತಾಯಕ್ಕೆ ಮಣದೇ ನೀವು SITಯನ್ನು ಮಾಡಿರ್ತಕ್ಕಂಥದ್ದು. ಧರ್ಮಸ್ಥಳ 600 ವರ್ಷಗಳಿಂದ ಇರ್ತಕ್ಕಂಥ ಆ ಪದ್ಧತಿಗಳಿಗೆ ತಿಲಾಂಜಲಿ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಆಗಲಿ ಯಾರು ಕೂಡ ತಡೆಯಕ್ಕಾಗೋದಿಲ್ಲ. ಈ ಯಾರು ಈ ಪ್ರಗತಿಪರರು ಸೇರಿದ್ರು, ಇವಾಗ ನಿಜವಾಗೂ ಕೂಡ ಎಲ್ಲರಿಗೂ ಸರಿಯಾದ ರೀತಿ ನ್ಯಾಯ ಕೊಡಿಸ್ಬೇಕು, ಕೇಳಬೇಕು ಅಂದ್ರೆ ಮಸೀದಿ ಮತ್ತು ಚರ್ಚ್ಗಳಲ್ಲಿ ಇವತ್ತೇನು ಹಣ ಸಂಗ್ರಹ ಆಗ್ತಾ ಇದೆ ಅದರ ಮಾಹಿತಿಯನ್ನು ಕೂಡ ಕೇಳುವಂತ ಧೈರ್ಯ ಇವ್ರು ಮಾಡಬೇಕು. ಕೇವಲ ಹಿಂದೂ ಧಾರ್ಮಿಕ ಮೇಲೆ ಇವರು ಏನು ಆಘಾತ ಮಾಡ್ತಾ ಇದ್ದಾರೆ, ಯಾಕಂದ್ರೆ ನಾವು ಹಿಂದೂಗಳು ಅಷ್ಟು ಬೇಗ ತಿರುಗಿ ಬೀಳೋದಿಲ್ಲ ಅಂತ ಹೇಳೋರು ಗೊತ್ತು. ನಾವು ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಈ ಎಡಚರರಿಗೆ, ಈ ಪ್ರಗತಿಪರರಿಗೆ ಹೇಳಿದಕ್ಕೆಲ್ಲ ತಾವು ಕಿವಿ ಕೊಡಬಾರ್ದು ಮತ್ತು ಅವ್ರು ಯಾವುದೇ ಮನ್ನಣೆಯನ್ನು ಕೊಡಬಾರ್ದು. ಧರ್ಮಸ್ಥಳದ ವಿಚಾರದಲ್ಲಿ ಮತ್ತೆ ಈಗ ಮೂಗು ತೂರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಇಡೀ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೀವು ಮತ್ತೆ ಏನಾದ್ರೂ ಧರ್ಮಸ್ಥಳದ ಮೇಲೆ ಏನಾದರೂ ಅಪಪ್ರಚಾರ ಪ್ರಾರಂಭ ಮಾಡಿದ್ರೆ ಮುಂದೆ ಆಗತಕ್ಕ ಅನಾಹುತ ಸರ್ಕಾರ ಕಾರಣ ಆಗೋದಿಲ್ಲ, ನೀವೇ ನೇರವಾಗಿ ಹೊಣೆ ಆಗ್ತಾರೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.